ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಏನು ಮೆಸೇಜ್ ಬರುತ್ತೆ ನಿಮಗೆ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಹಾಗೆ ಮ್ಯೂಸಿಕ್, ಇಲ್ಲಿ ಫ್ರೆಂಡ್ಶಿಪ್ ಇದೆ ಬಾಟಮ್ನಲ್ಲಿ. ಇಲ್ಲಿಂದ ಒಂದು ಮೆಸೇಜ್ ತೆಗೆಯೋಣ. ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ. ಡಿಸಗ್ರಿಮೆಂಟ್ಸ್ ಬರ್ತದೆ. ಇಲ್ಲಿ ಬಾಟಮ್ನಲ್ಲಿ ಈಗೋ ಇದೆ. I let my pride get in the way of our connection. ಇಬ್ಬರಲ್ಲೂ ಏನೋ ಡಿಸಗ್ರಿಮೆಂಟ್ಸ್ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಹಾಗಾಗಿ ದೂರ ಆಗಿದ್ದೀರಾ ಅನ್ನೋದಿದೆ. ಮುಂದೆ ಈ ಕನೆಕ್ಷನ್ನಲ್ಲಿ ಚೇಂಜಸ್ ಇರಬಹುದಾ? I wish you understood how I feel ಆ ಥರ ಕೇಳ್ತಾ ಇದ್ದಾರೆ. ನೀವು ಹೇಗೆ ಅವರನ್ನ ಮರೆಯೋಕ್ಕಾಗ್ತಾ ಇಲ್ವೋ ಹಾಗೆ ಅವ್ರಿಗೂ ಅನ್ನಿಸ್ತಾ ಇದೆ. ಇಲ್ಲಿ ಇಬ್ಬರಲ್ಲೂ ಅಟ್ಯಾಚ್ಮೆಂಟ್ ಬೆಳೆದಿರಬಹುದು. ನಿಮ್ಮ ನೆನಪಾದಾಗ, ಅವ್ರಿಗೆ ಬೇಜಾರಾದಾಗ ಅವ್ರು ಮ್ಯೂಸಿಕ್ ಕೇಳ್ತಾರೆ ಅನ್ನೋದಿದೆ. Listen carefully for there may be a message in the music you hear. Music can lift your soul. ಕೆಲವು ಹಾಡುಗಳನ್ನು ಕೇಳ್ತಾ ಇರಬಹುದು ಅವರು, ಅದರಿಂದ ಅವ್ರಿಗೇನೋ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಾ ಇದೆ. ಈ ಒಂದು ಗ್ಯಾಪಲ್ಲಿ ನೀನು ನನ್ನನ್ನು ಅರ್ಥ ಮಾಡ್ಕೊಂಡಿದ್ಯಾ ಅಂತ ಅನ್ಕೊಂಡಿದ್ದೀನಿ ಆ ಥರ ಹೇಳ್ತಾ ಇದ್ದಾರೆ ಅವರು. ಆದರೆ ಏನೋ ಇಬ್ರಿಗೂ ಈಗೋ ಇದೆ. ಈ ಟೈಮಲ್ಲಿ ಇಬ್ಬರೂ ಮಾತಾಡ್ತಾ ಇಲ್ಲ, ಆದರೆ ಮನಸ್ಸು ಒಬ್ರಿಗೊಬ್ರಿಗೆ ಕನೆಕ್ಟ್ ಆಗಿದೆ. ಅವರ ಥಾಟ್ ಪ್ರೊಸೆಸ್ಸಲ್ಲಿ ನೀವಿದ್ದೀರಾ, ಅವ್ರ ಯೋಚನೆಗಳಲ್ಲಿ ನೀವಿದ್ದೀರಾ, ಅವ್ರು ಕೇಳೋ ಮ್ಯೂಸಿಕಲ್ಲಿ ನೀವಿದ್ದೀರಾ ಅನ್ನೋದು ಬರ್ತಾ ಇದೆ ಇಲ್ಲಿ. ಮುಂದೆ ಏನಾದ್ರೂ ಚೇಂಜಸ್ ಬರಬಹುದು, ಏನಾದ್ರೂ ಟ್ರಾನ್ಸ್ಫಾರ್ಮೇಷನ್ ಆಗಬಹುದು, ಮತ್ತೆ ನಾವಿಬ್ರು ಕನೆಕ್ಟ್ ಆಗಬಹುದು ಅನ್ನೋ ಯೋಚನೆಯಲ್ಲಿದ್ದಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಹೇಳುತ್ತೆ ಕೇಳೋಣ. ಇಲ್ಲಿಂದ ಏನು ಮೆಸೇಜ್ ಬರುತ್ತೆ ನಿಮಗೆ? ಏಯ್ಟ್ ಪೆಂಟಕಲ್ಸ್ ಬರ್ತದೆ, ಮತ್ತೊಂದು ಮೂನ್ ಕಾರ್ಡ್ ಇದೆ, ಸೆವೆನ್ ಆಫ್ ವ್ಯಾಂಡ್ಸ್, ಮತ್ತೊಂದು ಪೇಜ್ ಆಫ್ ವ್ಯಾಂಡ್ಸ್ ಬರ್ತದೆ, ಹಾಗೆ ಕಿಂಗ್ ಆಫ್ ಕಪ್ಸ್. ಬಾಟಮ್ನಲ್ಲಿ ಏನಿದೆ ನೋಡೋಣ. ಇಲ್ಲಿ ಫೋರ್ ಆಫ್ ವ್ಯಾಂಡ್ಸ್ ಇದೆ, ನಿಮ್ಮಿಬ್ಬರಲ್ಲಿ ಏನೋ ಕನೆಕ್ಷನ್ ಇದೆ, ಅದರಿಂದ ನೀವಿಬ್ಬರು ಕನೆಕ್ಟ್ ಆಗಿದ್ದೀರಾ. ಅದೊಂದು ಟ್ವಿನ್ ಫ್ಲೇಮ್ ಕನೆಕ್ಷನ್ ತೋರಿಸ್ತಾ ಇದೆ. ಆದರೆ ಇಲ್ಲಿ ಅವರು ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಆದರೆ ಇಲ್ಲಿ ಏನೋ ಮಿಸ್ಟ್ರಿ ಇದೆ. ನಿಮ್ಮಿಬ್ಬರಿಗೆ ಡಿಸಗ್ರಿಮೆಂಟ್ಸ್ಗೆ ಕಾರಣ ಏನು ಅನ್ನೋದನ್ನು ಮುಂದೆ ನೋಡೋಣ. ಆದರೆ ನೀವು ಅವರ ಇನ್ಸ್ಪಿರೇಷನ್ ಆಗಿದ್ದೀರಾ. ನಿಮ್ಮ ಫ್ರೆಂಡ್ಶಿಪ್ನಲ್ಲಿ ಪಾಸಿಟಿವಿಟಿ ಇತ್ತು. ಇಲ್ಲಿ ಇಬ್ರಿಗೂ ಮಾನಸಿಕ ನೆಮ್ಮದಿ ಇಲ್ಲ ಅನ್ನೋದು ಬರ್ತಾ ಇದೆ. ಹಾಗೆ ಮುಂದೆ ಏನಾಗುತ್ತೆ ಅನ್ನೋ ಒಂದು ಕ್ವೆಶ್ಚನ್ ಮಾರ್ಕು ಇದೆ. ಮುಂದೆ ಕನೆಕ್ಟ್ ಆಗ್ತೀವಾ, ನಮ್ಮ ಈ ಫ್ರೆಂಡ್ಶಿಪ್ ಮುಂದುವರಿಯುತ್ತಾ, ಆ ಥರ ಏನೇನೋ ಯೋಚನೆಗಳನ್ನ ಮಾಡ್ತಾ ಇದ್ದೀರಾ. ಇಲ್ಲೊಂದು ಮ್ಯೂಚುವಲ್ ಫೀಲಿಂಗ್ಸ್ ಇದೆ. ಸ್ವಲ್ಪ ದಿನದಿಂದ ಅವರೇನೋ ಚೇಂಜ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ ನಿಮಗೆ, ಅಥವಾ ಅಂಥ ಎಕ್ಸ್ಪ್ರೆಸಿವ್ ಆಗಿಲ್ದಿರಬಹುದು. ಸಮಥಿಂಗ್ is holding back ಅನ್ನೋದಿದೆ. ನೀವೇನೋ ನಿರ್ಧಾರಗಳನ್ನ ಕೇಳಿರಬಹುದು ಅವರಿಂದ, ಅವರಿಂದ ಪಾಸಿಟಿವ್ ಆಗಿ ಉತ್ತರ ಬಂದಿಲ್ಲ ಅನ್ನೋದಿದೆ. ನೀವು ಅವ್ರಿಗಿಷ್ಟ ಇದ್ದೀರಾ, ಅವ್ರ ಇನ್ಸ್ಪಿರೇಷನ್ ಆಗಿದ್ದೀರಾ, ಅವ್ರ ಡ್ರೀಮ್ ಪರ್ಸನ್ ಆಗಿದ್ದೀರಾ. ನೀವು ನಿಮ್ಮ ಜೊತೆ ಅವರ ಜೀವನ ಕಳಿಬೇಕು ಅನ್ನೋದಿದೆ. ಓವರಾಲ್ ಎನರ್ಜಿ ನೋಡಿದಾಗ ಮ್ಯೂಚುವಲ್ ಫೀಲಿಂಗ್ಸ್ ಇದೆ. ಇದಕ್ಕೆ ಮುಂದೆ ಏನಿದೆ ನೋಡೋಣ, ಏನು ಬರುತ್ತೆ, ಇನ್ನೇನು ಫೀಲಿಂಗ್ಸ್ ಇದೆ. ಅನ್ಸರ್ಟನಿಟಿ ಇದೆ, ಜಸ್ಟಿಸ್ ಬರ್ತಾ ಇದೆ, ಮತ್ತೊಂದು the star card ಬರ್ತಾ ಇದೆ, ಮತ್ತೊಂದು ತ್ರೀ ಆಫ್ ಕಪ್ಸ್, ಇಲ್ಲೊಂದು ಏಸ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ವೀಲ್ ಆಫ್ ಫಾರ್ಚೂನ್ ಇದೆ. ಆಗಾಗ ನೀವು ಆನ್ ಆ್ಯಂಡ್ ಆಫಲ್ಲಿ ಇರ್ತಾ ಇದ್ರಿ, ಈಗಲೂ ಹಾಗೆ ಆಗಿದೆ. ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಪ್ರೇಯರ್ಸ್ ಮಾಡ್ಕೋತಾ ಇದ್ದೀರಾ. ಎಲ್ಲೋ ಮನಸ್ಸಲ್ಲಿ ಒಂದು ಕಡೆ ಅನ್ಸರ್ಟನಿಟಿ ಇದೆ ನಿಮಗೆ. ಇಲ್ಲಿ ಯಾರೋ ಮೂರನೇ ವ್ಯಕ್ತಿ ಅಥವಾ ಏನೋ ಸಿಚುಯೇಷನ್ ಅವ್ರನ್ನ ತಡೀತಾ ಇದೆ. ಇದೆಲ್ಲ ಸರಿಯಾಗುತ್ತಾ, ಇದೆಲ್ಲ ಬ್ಯಾಲೆನ್ಸ್ ಆಗುತ್ತಾ, ಹಾಗೆ ನಿಮ್ಮ ಮನಸ್ಸೂ ಕೇಳ್ತಾ ಇದೆ. ಈಗ ಇಲ್ಲಿ ಈಗೋ ಕ್ಲ್ಯಾಶ್ ಆಗ್ತಾ ಇದೆ ಇಬ್ರಿಗೂ ಅನ್ನೋದು ಬರ್ತಾ ಇದೆ. ಈಗ ನೀವು ಸುಮ್ಮನೆ ಇದ್ದೀರಾ, ಅವರನ್ನು ಹೆಚ್ಚು ಏನೋ ಕಾಂಟ್ಯಾಕ್ಟ್ ಮಾಡೋಕ್ಕೆ ಅವ್ರ ಪ್ರಯತ್ನಗಳನ್ನ ಮಾಡ್ತಾ ಇಲ್ಲ ಅನ್ನೋದಿದೆ. ಆ ಒಂದು ಅನ್ಸರ್ಟನಿಟಿ ಮುಂದುವರಿತಾನೇ ಇದೆ. ಇದಕ್ಕೆ ಯೂನಿವರ್ಸ್ ಕಾರ್ಡಿಂದ ಏನು ಬರುತ್ತೆ ನೋಡೋಣ. ಎಷ್ಟೋ ಸರಿ ತುಂಬ ಕನಸುಗಳನ್ನ ಇಟ್ಕೊಂಡಿರ್ತೀವಿ ನಮ್ಮ ಜೀವನದ ಬಗ್ಗೆ. ಯಾರನ್ನೋ ಭೇಟಿಯಾಗಿರ್ತೀವಿ, ಅವರನ್ನು ಮರೆಯೋಕ್ಕಾಗಲ್ಲ, ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳ್ಕೊಂಡಿರುತ್ತೆ. ಆದರೆ ಯಾವುದೋ ಕಾರಣಗಳಿಂದ ಇಲ್ಲಿ ಮುಂದುವರಿಯೋಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಇದಕ್ಕೆ ಯೂನಿವರ್ಸಿಂದ ನಿಮ್ಗೇನು ಮೆಸೇಜ್ ಬರುತ್ತೆ? The creator, ಮತ್ತೊಂದು ಅಂಡರ್ಸ್ಟ್ಯಾಂಡಿಂಗ್, ಇಲ್ಲೊಂದು ಕಾಂಪ್ರಮೈಸ್ ಬರ್ತಾ ಇದೆ, ಮತ್ತೊಂದು ಪ್ಲೇಫುಲ್ನೆಸ್, ಹಾಗೆ ಸೈಲೆನ್ಸ್. ಇಲ್ಲೊಂದು ಗಿಲ್ಟ್ ಫೀಲ್ ಆಗ್ತಾ ಇದೆ. ಇಬ್ಬರೂ ಸೈಲೆಂಟ್ ಆಗಿದ್ದೀರಾ, ಆದರೆ ಇಬ್ರಿಗೂ ಬೇಜಾರಾಗ್ತಾ ಇದೆ. ಇಮೋಷನಲಿ ಕನೆಕ್ಟ್ ಆಗಿದ್ದೀರಾ. ಇದು ಮುಂದೆ ಏನಾಗುತ್ತೆ ಅನ್ನೋ ಕನ್ಫ್ಯೂಷನಲ್ಲಿದ್ದೀರಾ.
ಆ ದೇವರು ನಿಮ್ಮಿಬ್ಬರನ್ನು ಭೇಟಿ ಮಾಡಿಸಿದ್ದಾರೆ ಅನ್ನೋದು ಬರ್ತಾ ಇದೆ. ಈ ಕನೆಕ್ಷನಲ್ಲಿ ಅವ್ರಿಗೆ ಅಂಥ ಸೀರಿಯಸ್ನೆಸ್ ಇರಲಿಲ್ಲ. ಇದೇ ವಿಷಯಕ್ಕೆ ನಿಮ್ಮಿಬ್ಬರಲ್ಲಿ ಡಿಸಗ್ರಿಮೆಂಟ್ಸ್ ಆಗಿದೆ ಅನ್ನೋದು ಬರ್ತಾ ಇದೆ. ಆದರೆ ನೀವಿಬ್ಬರೂ ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು ಅನ್ನೋದಿದೆ. ಈ ಸ್ಥಿತಿನ ಅರ್ಥ ಮಾಡ್ಕೋಬೇಕು, ಅವರ ಮನಸ್ಥಿತಿನೂ ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಜೀವನದ ಬಗ್ಗೆ ನಿರ್ಧಾರ ತಗೊಳ್ಳೋದು ಅಷ್ಟೊಂದು ಸುಲಭವಾಗಿರುವಂಥ ಮಾತಲ್ಲ. ನಂಬಿಕೆ ಎಲ್ಲಿರುತ್ತೋ ಅಲ್ಲಿ ಪ್ರೀತಿ ತಾನಾಗಿ ಬೆಳೆಯುತ್ತೆ, ಅಟ್ಯಾಚ್ಮೆಂಟ್ ಬೆಳೆಯುತ್ತೆ, ನಿಮ್ಮಿಬ್ಬರ ಮಧ್ಯೆ ಮತ್ತೆ ಕಾಂಪ್ರಮೈಸ್ ಆಗುತ್ತೆ ಅನ್ನೋದು ಬರ್ತಾ ಇದೆ. ಅವರೊಂದು ಈಗೋಯಿಸ್ಟಿಕ್ ಪರ್ಸನ್ ಆಗಿರೋದ್ರಿಂದ ಈಗ ಸೈಲೆಂಟ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ತಪ್ಪು ಮಾಡಿದೆ ಅಂತ ಅನ್ನಿಸ್ತಾ ಇದೆ, ಆದರೆ ಮಧ್ಯ ಈಗೋ ಬರ್ತಾ ಇದೆ. ಇದಕ್ಕೆ ಏಂಜಲ್ಸಿಂದ ಏನು ಅಡ್ವೈಸ್ ಇದೆ ಕೇಳೋಣ. ಏನು ಅಡ್ವೈಸ್ಗಳು ಬರಬಹುದು ನೋಡೋಣ. ಸರೆಂಡರ್ ಟು ಪ್ರೇಯರ್ ಬರ್ತಾ ಇದೆ. ಮತ್ತೊಂದು surrender obsessive thinking, surrender your attachment to results, surrender our belief in scarcity. One more, ಒಂದೇ ಒಂದು ನೋಡೋಣ. Surrender to your soul's path ಹಾಗೆ ಬರ್ತಾ ಇದೆ. Surrender your addictions. Prayer ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಪ್ರೇಯರ್ ಮಾಡಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಒಬ್ಸೆಸಿವ್ ಥಿಂಕಿಂಗ್ ಕಡಿಮೆ ಮಾಡಿ ಅನ್ನೋದು ಬರ್ತಾ ಇದೆ. ನಾವು ಯಾವುದನ್ನು ಚೇಸ್ ಮಾಡ್ತೀವಿ, ನಾವು ಯಾವುದ್ರ ಹಿಂದೆ ಓಡ್ತೀವಿ, ಅದು ಕೆಲವು ಸರಿ ನಮಗೆ ಸಿಗಲ್ಲ. ಆದ್ದರಿಂದ ಅದನ್ನೆಲ್ಲ ಮರೆತು ನಿಮ್ಮ ನೆಗೆಟಿವಿಟಿಗಳನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋ ಒಂದು ಆಂಗ್ಸೈಟಿ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ. ನಮ್ಮ ಜೀವನದಲ್ಲಿ ಏನೇನು ಆಗಬೇಕು ಅನ್ನೋದು ಆಗಲೇ ಡಿಸೈಡ್ ಆಗಿರುತ್ತೆ. ಆದ್ದರಿಂದ ಪಾಸಿಟಿವ್ ಆಗಿರಿ. ಈ ಕನೆಕ್ಷನಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ ಅನ್ನೋದು ಬರ್ತಾ ಇದೆ. ಇದಕ್ಕೆ ಅವರು ನಿಮ್ಮ ಬಗ್ಗೆ ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ ಕೇಳೋಣ. ಕೆಲವು ಸರಿ ಮೆಡಿಟೇಷನ್ ಮಾಡೋದ್ರಿಂದ, ಪ್ರೇಯರ್ಸ್ ಮಾಡೋದ್ರಿಂದ ಆ ನೆಗೆಟಿವ್ ಬ್ಲಾಕೇಜಸ್ಗಳು ರಿಮೂವ್ ಆಗ್ತಾ ಹೋಗುತ್ತೆ. ಇದಕ್ಕೆ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ಕೇಳೋಣ. ಮಿಸ್ಟೇಕ್ಸ್, ಡಿಸ್ಹಾನೆಸ್ಟಿ, ಮತ್ತೊಂದು ಓವರ್ವೆಲ್ಮ್ಡ್, ಇಲ್ಲೊಂದು ಫರ್ಗಿವ್ನೆಸ್, ಹಾಗೆ ವ್ಯಾಲ್ಯೂಸ್, ಇಲ್ಲಿ destiny. I am struggling to find the right path. ಕನ್ಫ್ಯೂಷನಲ್ಲಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಹಾಗೆ ಹೇಳ್ತಾ ಇದ್ದಾರೆ. ಏನೋ ಮಿಸ್ಟೇಕ್ಸ್ ಮಾಡಿದ್ದೀನಿ, ತಪ್ಪುಗಳನ್ನ ಮಾಡಿದ್ದೀನಿ, ಆ ಒಂದು ಗಿಲ್ಟ್ ಫೀಲಿಂಗ್ಸ್ ಇದೆ ಅಂತ ನಾನು ಆಗಲೇ ಹೇಳಿದೆ. ನಾನು ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ಸರಿ ಅವ್ರು ನಿಮ್ಗೆ ಸುಳ್ಳು ಹೇಳಿರಬಹುದು, ಅದಕ್ಕೆ ಫರ್ಗಿವ್ ಮಾಡು ಅಂತ ಕೇಳ್ತಾ ಇದ್ದಾರೆ. I am struggling to get over the past.
ಆದರೆ ಇವತ್ತಿನ ದಿವಸ ಅವ್ರಿಗೆ ಸ್ಟ್ರೆಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಇಬ್ಬರಲ್ಲೂ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದನ್ನೆಲ್ಲ ನಾನು ಸರಿ ಮಾಡ್ಕೊಳ್ಳೋಕೆ ರೆಡಿ ಇದ್ದೀನಿ, ತಪ್ಪು ಮಾಡಿದ್ದೀನಿ ಹೌದು. ಇಲ್ಲಿ ಫರ್ಗಿವ್ನೆಸ್ ಕೇಳ್ತಾ ಇದ್ದಾರೆ. ನಿಮ್ಮ ಡೆಸ್ಟಿನಿನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಇದ್ದಾರೆ ಅನ್ನೋದಿದೆ. ನಿಮ್ಮ ಬ್ಲಾಕೇಜಸ್ಗಳನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.